ಅವರ ಕಾಂಗ್ರೆಸ್ ಒತ್ತಡ ಹೇರ್ತಿದೆ ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅದಂದ್ರೇನಪ್ಪ ಅದಂದ್ರೇನಪ್ಪ ಅಂದ್ರೆ ಕಾನೂನು ಪ್ರಕಾರ ಎಲ್ಲರೂ ಕಾನೂನು ಎಲ್ಲರೂ ಒಂದಿಯಲು ಇಲ್ರಿ ಹೌದು ಎಫ್ಐಆರ್ ಇಸ್ ಇಂಟರ್ ಅಂಡರ್ ಸೆಕ್ಷನ್ 353 ವೆದರ್ ಇಸ್ ಅವೈಲೇಬಲ್ ಆಫೆನ್ಸ್ ಆರ್ ನಾನ್ ಕನ್ ಅವೈಲೇಬಲ್ ಹೇಳಿ ನೀವೇ ಹೇಳ್ರಿ ವೈಲಬಲ್ ಅಫೆನ್ಸು ಅಲ್ಲ ಅದು ನಾನ್ ವೈಲಬಲ್ ಅಫೆನ್ಸ್ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ ಏನು ಮಾಡಬೇಕು ಬಿಟ್ಬಿಡೋದ ಅಂತ ಎಂತ ಬಿಟ್ಬಿಡೋದೇಷನ್ ಬೇಲು ಎರಡು ಎರಡು ಎಫ್ಐ ಆರ್ ಇದ್ದಾವ ಎ ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರೆ ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರಿಗೆ ಮೇಲೆ ಗಲಾಟೆ ಮಾಡಬಹುದಾ ಯಾರ್ ಪರವಾಗ ಗಾಳಟಿ ಮಾಡಿರೋದು ನೋಡಿ ಹೇಳಿಪ್ಪ ಅಲ್ಲ ಅವರಿಗೆ ಹೇಳ್ತಿದ್ದಾರೆ ನಾವು ಹೆದ್ರಿದ್ದಾರೆ ಸರ್ ಸರ್ ದಾವಣಗೆರೆ ಸರ್ ದಾವಣಗೆರೆ ಸರ್ ದಾವಣಗೆರೆ ಸರ್ ಸರ್ ದಾವಣಗೆರೆ ಸರ್